Martin screen ಮೇಲೆ ಬಂದು ಅಬ್ಬರಿಸೋದಕ್ಕೆ ಇನ್ನು ಕೆಲವೇ ಕೆಲವು ದಿನ ಅಷ್ಟೇ ಬಾಕಿ ಉಳಿದಿರೋದು. ಆಕ್ಷನ್ ಪ್ರಿನ್ಸ್ ಧ್ರುವ sarja ಸಿನಿಮಾ ಬಿಡುಗಡೆಗೂ ಮುನ್ನ ಪ್ರಚಾರಕ್ಕೆ ಏನೇನು ಮಾಡಬೇಕೋ ಅದೆಲ್ಲವನ್ನೂ ಮಾಡ್ತಿದ್ದಾರೆ. ಈಗಾಗ್ಲೇ ಹೈದರಾಬಾದ್, ಹುಬ್ಬಳ್ಳಿ, ದಾವಣಗೆರೆ, ಮುಂಬೈಗಳಿಗೆಲ್ಲ ಹೋಗಿ ಒಂದೊಂದು ರೌಂಡ್ ಪ್ರಚಾರ ಮಾಡಿದ್ದು ಆಯ್ತು. ಇದೇ ಗ್ಯಾಪ್ನಲ್ಲಿ ಧ್ರುವ sarja shivanna ಅವರ ಅಡ್ಡಾಗೆ ಹೋಗಿ ಅವರ ಮುಂದೆನೇ ಗುಟ್ರು ಹಾಕಿದ್ದಾರೆ. Martin ಸಿನಿಮಾ ರಿಲೀಸ್ ಆಗೋ ಮುನ್ನ ಹೇಗೆ ಪಬ್ಲಿಸಿಟಿ ಮಾಡಕ್ಕಾಗುತ್ತೋ ಧ್ರುವ sarja ಅದೆಲ್ಲವನ್ನೂ ಮಾಡ್ತಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಬಿಡುವೇ ಇಲ್ಲದೆ ನಾನ್ ಸ್ಟಾಪ್ ಆಗಿ ಕೆಲಸ ಮಾಡ್ತಾನೆ ಇದ್ದಾರೆ. ಇದೇ ಗ್ಯಾಪ್ನಲ್ಲಿ ಈಗ ಕನ್ನಡದ ಜನಪ್ರಿಯ ರಿಯಾಲಿಟಿ ಡ್ಯಾನ್ಸ್ ಶೋನಲ್ಲಿ ಸ್ಪೆಷಲ್ ಗೆಸ್ಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಆ ಶೋನ ಸ್ಪೆಷಲ್ ಜಡ್ಜ್ ಯಾರು ಗೊತ್ತಾ? ಡಾಕ್ಟರ್ shivarajkumar. ಈ ಡ್ಯಾನ್ಸ್ ಶೋನ ಆಂಕರ್ ಅನುಶ್ರೀ ಆಗಿದ್ರೆ ನಟ ವಿಜಯ್ ರಾಘವೇಂದ್ರ, ನೃತ್ಯ ನಿರ್ದೇಶಕ ಚಿನ್ನಿ ಮಾಸ್ಟರ್ ಹಾಗೂ ನಟಿ ರಕ್ಷಿತಾ ಜಡ್ಜ್ಗಳಾಗಿ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಇದೇ ಶೋನ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾರೆ shivanna. ಈ ಕಾರ್ಯಕ್ರಮದಲ್ಲಿ ನಟ ಧ್ರುವ sarja ಅತಿಥಿಯಾಗಿ ಬಂದು ಖಡಕ್ ಡೈಲಾಗ್ ಹೇಳಿ ಮಸ್ತಾಗಿ ಡ್ಯಾನ್ಸ್ ಮಾಡಿ ಎಲ್ಲರನ್ನೂ ರಂಜಿಸಿದ್ದಾರೆ. ಅಷ್ಟೇ ಅಲ್ಲ, ಶಿವಣ್ಣನ ಜೊತೆ ಐಕಾನಿಕ್ ಸ್ಟೆಪ್ ಕೂಡ ಹಾಕಿ ಎಲ್ಲರೂ ಹುಬ್ಬೇರಿಸೋ ಹಾಗೆ ಮಾಡಿದ್ದಾರೆ. ಆಕ್ಷನ್ ಪ್ರಿನ್ಸ್ ಧ್ರುವ ಮತ್ತು shivanna ಒಟ್ಟೊಟ್ಟಿಗೆ ಇದ್ರೆ ಅಲ್ಲಿ ಶಿಳ್ಳೆ ಮತ್ತು ಚಪ್ಪಾಳೆಗಳಿಗೆ ಏನೂ ಬರವೇ ಇರೋದಿಲ್ಲ. ಧ್ರುವ ಅವರನ್ನ ನೋಡಿದಾಕ್ಷಣ ಶಿವಣ್ಣಂಗೂ ಡಬಲ್ ಜೋಶ್ ಬಂದ ಹಾಗಾಗಿತ್ತು. ಸಿಕ್ಕ ಗ್ಯಾಪ್ನಲ್ಲೇ ಚೇರ್ನಿಂದ ಇಳಿದು ಧ್ರುವ ಹಾಡಿಗೆ ಬಿಂದಾಸಾಗಿ ಎರಡು ಸ್ಟೆಪ್ ಹಾಕೇ ಬಿಟ್ರು shivanna. ಅವರ ಜೋಶ್ ನೋಡಿ ನಟ ಧ್ರುವ ಅಷ್ಟೇ ಅಲ್ಲ, ಅಲ್ಲಿದ್ದವರೆಲ್ಲ ಶಾಕ್ ಆಗ್ ಹೋದ್ರು. ಕಾರ್ಯಕ್ರಮಕ್ಕೆ ಧ್ರುವ sarja ಬರ್ತಿರೋ ಸುದ್ದಿ ಕೇಳಿಯೇ ಧ್ರುವ ಅಭಿಮಾನಿಗಳು ಓಡೋಡಿ ಬಂದಿದ್ರು. ಅವರು ಕೂಡ ಸಿಕ್ಕ ಅವಕಾಶವನ್ನ ಮಿಸ್ ಮಾಡ್ಕೊಳ್ಳಿಲ್ಲ. ನೆಚ್ಚಿನ ನಟನ ಜೊತೆ ಅಭಿಮಾನಿಗಳು ಕೂಡ ಕುಣಿದಿದ್ದೇ ಕುಣಿದಿದ್ದು. ಅದ್ರ ಜೊತೆಗೇನೆ ಧ್ರುವ ಸ್ಟೈಲ್ನಲ್ಲೇ ಡೈಲಾಗ್ ಕೂಡ ಹೇಳಿ ಎಂಟರ್ಟೈನ್ ಮಾಡಿದ್ರು. ಇತ್ತೀಚೆಗೆ ಧ್ರುವ sarja ಮನೆ ಮುಂದೆ ಓಡ್ರೋ ಓಡ್ರೋ ಇದು ಧ್ರುವ sarja ಅಡ್ಡ ಅಂತ ಹಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದ್ದ ಅಭಿಮಾನಿಯನ್ನ ವೇದಿಕೆ ಮೇಲೆ ಕರೆಸಲಾಯಿತು. ಅಲ್ಲೂ ಆ ಅಭಿಮಾನಿ ಟ್ರೆಂಡಿಂಗ್ ಸಾಂಗ್ ಹಾಡಿ ತಾನೆಂಥ ಧ್ರುವ sarja ಅಭಿಮಾನಿ ಅನ್ನೋದನ್ನ ತೋರಿಸ್ಕೊಟ್ರು. ಆಕ್ಷನ್ ಪ್ರಿನ್ಸ್ ಧ್ರುವ sarja ಸುಮಾರು 3 ವರ್ಷಗಳ ನಂತರ martin ರೂಪದಲ್ಲಿ ಸ್ಕ್ರೀನ್ ಮೇಲೆ ಅಬ್ಬರಿಸೋದಕ್ಕೆ ರೆಡಿಯಾಗಿದ್ದಾರೆ. ಕನ್ನಡದ ಈ ಚಿತ್ರ ಅತಿ ಹೆಚ್ಚು ಬಜೆಟ್ನ ಮೊದಲ kannada ಚಿತ್ರವಾಗಿದ್ದು, 80% ಚಿತ್ರವನ್ನ ಸೆಟ್ನಲ್ಲಿಯೇ ತೆಗೆಯಲಾಗಿದೆ. ಚಿತ್ರದ ಕಥೆಯನ್ನ ಆಕ್ಷನ್ ಹೀರೋ ಅರ್ಜುನ್ sarja ಬರೆದಿದ್ದು, ಎಪಿ ಅರ್ಜುನ್ ಇದರ ಡೈರೆಕ್ಟರ್ ಆಗಿದ್ದಾರೆ. ಇನ್ನು ಹೀರೋಯಿನ್ ಆಗಿ ಧ್ರುವ ಅವರ ಜೊತೆ ನಟಿ ವೈಭವಿ ಶಾಂಡಿಲ್ಯ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ. Martin ನೋಡ್ತಿದ್ರೆ ಹಾಲಿವುಡ್ನ ಫಾಸ್ಟ್ ಅಂಡ್ ಫ್ಯೂರಿಯಸ್ ಚಿತ್ರ ನೋಡಿದ ಅನುಭವ ಆಗುತ್ತೆ ಅನ್ನೋ ಮಾತನ್ನ ಸಿನಿ ತಂಡ ಹೇಳ್ಕೊಂಡಿದೆ. ನೀವು ಧ್ರುವ sarja ಅವರ ಅಭಿಮಾನಿಗಳಾಗಿದ್ರೆ ಅವರ martin ಸಿನಿಮಾ ಯಾವಾಗ ತೆರೆ ಮೇಲೆ ಬರುತ್ತೆ ಅಂತ ಕಾಯ್ತಾ ಇದ್ರೆ ಆ ಸಿನಿಮಾ ತೆರೆ ಮೇಲೆ ಬಂದಾಗ ಅದನ್ನ ನೋಡಿ ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ನಮಸ್ಕಾರ.